ಹಾಯ್ ಹಲೋ ನಮಸ್ಕಾರ, ನಾನು ನಿಮ್ಮ Megharaki Gowda. Welcome to my YouTube channel. ಇವತ್ತು ನನ್ನ ವೀಡಿಯೋನ ಫಸ್ಟ್ ಟೈಮ್ ನೋಡ್ತಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಕಾಣಿಸೋ ಬೆಲ್ಲೈಕನ್ನ ತಪ್ಪದೆ ಕ್ಲಿಕ್ ಮಾಡಿ. ನೀವೆಲ್ಲ ಕೇಳ್ತಾ ಇದ್ರಿ ನೀವೇನು ಶಾಪಿಂಗ್ ಮಾಡಿದ್ರಿ ಅಂತ ಅಂದ್ಬಿಟ್ಟು, ಅದಕ್ಕೋಸ್ಕರನೇ ವಿಡಿಯೋದಲ್ಲಿ ತೋರಿಸ. ನಾನು ಮಾಡಿದ ಸೀರೆ ಅಂದರೆ ಇದು, ಅಂದರೆ ಮನಾರ್ಸಲ್ಲಿ ತೊಗೊಂಡಿದ್ದು. ಇದು ಮೈಸೂರಲ್ಲಿ ಬರೋ ಮನಾರ್ಸಲ್ಲಿ ನಾನು ತೊಗೊಂಡಿದ್ದು. ಇದು ಬಂದು 1850. ತುಂಬ ಅಂದರೆ ತುಂಬ ಚೆನ್ನಾಗೈತೆ. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಗಿತ್ತು ಸ್ಯಾರಿ ಇದು. ಒಳಗಡೆ ಬಾರ್ಡ್ರು ಅಂದರೆ ಸೆರ್ಗು ಈ ಥರ, ಇದು ಬ್ಲೌಸ್ ಬಂದು ಈ ಥರ ಇದೆ. ಸೆರಗು ಬಂದು ಇದೇ ಕಲರಲ್ಲಿ ಕಾಂಬಿನೇಷನಲ್ಲಿ ಬಂದು, ಈ ಕಲರಲ್ಲಿ ಸೆರಗು ಬಂದು, ಈ ಕಲರಲ್ಲಿ ಸೆರಗು ಬಂದಿದೆ. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಇಷ್ಟು ಚೆನ್ನಾಗಿದೆ ಅಲ್ವಾ ಸ್ಯಾರಿ ಇದು ಬಂದು. ಇದನ್ನೇ ನಾನು ಫಸ್ಟ್ ಶಾಪಿಂಗ್ ಮಾಡಿದ್ದು, ಫಸ್ಟು ತೊಗೊಂಡಿದ್ದೆ ಈ ಸೀರೆ. ಅದಾದಮೇಲೆ ಈ ಸ್ಯಾರಿ, ಇದು ಬಂದು 400 ರೂಪಾಯಿ. ಎಷ್ಟು ಚೆನ್ನಾಗಿದೆ ಅಲ್ವಾ, ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಇದು ಮಧ್ಯದಲ್ಲಿ ವೈಟ್ದು ಒಂಥರ ಮಿಂಚು ಮಿಂಚನ್ನ ಆ್ಯಡ್ ಮಾಡಿದ್ದಾರೆ. ಸಿಕ್ಕಾಪಟ್ಟೆ ಚೆನ್ನಾಗಿದೆ ಸ್ಯಾರಿ ಬಂದು, ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ. ಇದ್ರದ್ದು ಬ್ಲೌಸು ಕೂಡ ಫುಲ್ಲು ಮಿಂಚು ಮಿಂಚರಲ್ಲೇ ಬಂದೈತೆ. ಸಿಕ್ಕಾಪಟ್ಟೆ ಚೆನ್ನಾಗೈತೆ ನೋಡಿ, ಚೆನ್ನಾಗಿದೆ ಅಲ್ವಾ ಇದು ಸ್ಯಾರಿ. ಎರಡು ಸ್ಯಾರಿನ ನಾನು ತೊಗೊಂಡೆ. ಅದಾದಮೇಲೆ ಇದು ರಾಕಿಯ ಶರ್ಟು, ಪಿಂಕು ಸಿಲ್ಕ್ ಟೈಪಲ್ಲಿ. ಇದು ಬಂದು 350. ಎಷ್ಟು ಚೆನ್ನಾಗಿದೆ ಅಂತ ನೋಡಿ, ಸಿಕ್ಕಾಪಟ್ಟೆ ಚೆನ್ನಾಗೈತೆ. ಇದು ಮಾಮೂಲಿ ಒಂದು ಫುಟ್ಪಾತ್ ಅಂಗಡಿಲಿ ತೊಗೊಂಡಿದ್ದು. ಇದು ಬಂದು 200 ರೂಪಾಯಿ ಅಷ್ಟೇ. ತುಂಬ ಚೆನ್ನಾಗಿದೆ, ವೇರ್ ಮಾಡಿದ್ರೆ ಸಿಕ್ಕಾಪಟ್ಟೆ ಚೆನ್ನಾಗಿ ಕಾಣಿಸುತ್ತೆ. ಇದು ವೈಟ್ ಲೆಗಿನ್ಸ್ಗೆ ಮ್ಯಾಚ್ ಆಗುತ್ತೆ, ತುಂಬ ಚೆನ್ನಾಗೈತೆ ನೋಡಿ. ಅಂದರೆ ಸಿಂಪಲಾಗಿ ಇದು ಬಂದು 200 ರೂಪಾಯಿ ಅಷ್ಟೇ ಇರೋದು ಇದು ಟಾಪು. ಇದು ಡೈಲಿ ವೇರ್ಗೆ ಅಂತ ತಗೊಂಡೆ, 150. ಎಷ್ಟು ಚೆನ್ನಾಗಿದೆ ಅಲ್ವಾ. ಇದನ್ನು ವೇರ್ ಮಾಡಿದ್ದೀನಿ, ಅದು ಮುಂಚೆ ತೊಗೊಂಡಿದ್ದು, ಆದರೆ ನಿಮಗೆ ತೋರಿಸ್ತಾ ಇದ್ದೀನಿ. ಇನ್ನೊಂದು ಸಲ ಮೈಸೂರಿಗೆ ಹೋದಾಗ ತೊಗೊಂಡಿದ್ದು. ಇನ್ನೊಂದು ತೋರಿಸ್ತೀನಿ ಟಾಪು. ಇದನ್ನು ಕೂಡ 150 ಡೈಲಿ ವೇರ್ಗೆ ತೊಗೊಂಡೆ, ತುಂಬ ಚೆನ್ನಾಗೈತೆ. ಇಲ್ಲಿ ನೋಡಿ, ಚೆನ್ನಾಗಿದೆ ಅಲ್ವಾ. ಇದು ಕೂಡ 150 ರೂಪಾಯಿ, ತುಂಬ ಚೆನ್ನಾಗೈತೆ. ಇದು ಕೂಡ 150 ರೂಪಾಯಿನೇ ಟಾಪು ಇದು ಬಂದು. ಇನ್ನೊಂದು ಡ್ರೆಸ್ನ ನಾನು ಹೊಲಿಯಕ್ಕೆ ಹಾಕ್ಬಿಟ್ಟಿದ್ದೀನಿ, ಅದ್ರದ್ದು ಹೊಲಿಗೆ ಹಾಕೋದನ್ನ ನಾನು ವೀಡಿಯೋ ಮಾಡಿದ್ದೀನಿ, ಅದನ್ನು ತೋರಿಸ್ತೀನಿ. ಇದು ಕೂಡ 650 ರೂಪಾಯಿ. ಇದ್ರದ್ದು ವೇಲ್ ಈ ಥರ ಬಂದಿದೆ, ಎಷ್ಟು ಚೆನ್ನಾಗಿದೆ ಅಲ್ವಾ ವೇಲು, ಈ ಥರ ಹಾಕೋಬೋದು.
ಚೆನ್ನಾಗಿದೆ ಅಲ್ವಾ? ಆಮೇಲೆ ವಾಚ್ ತೊಗೊಂಡೆ, ತುಂಬ ಚೆನ್ನಾಗಿದೆ. ಇದು ಬಂದು ಪ್ರೈಸ್ ಬಂದು 150 ರೂಪಾಯಿ. 200 ರೂಪಾಯಿ ಹೇಳಿದ್ರು, ಚೌಕಾಸಿ ಮಾಡಿ 150 ರೂಪಾಯಿ ಮಾಡಿಸ್ಕೊಂಡೆ. ಚೆನ್ನಾಗಿದೆ ಅಲ್ವಾ? ಚೆನ್ನಾಗಿ ಕಾಣಿಸುತ್ತೆ ನನ್ನ ಕೈಗೆ.
ಇದ್ರ ಜೊತೆಗೆ ಸ್ವಲ್ಪ ಲೆಂತಿ ಆಗಲಿಲ್ಲ ವೀಡಿಯೋ, ಹಂಗಾಗಿ ನಾನು ಈ ವಿಡಿಯೋನ ಇದ್ರ ಜೊತೆಗೆ ಸೇರಿಸ್ತಿದ್ದೀನಿ. ವೆಡ್ಡಿಂಗ್ ಆ್ಯನಿವರ್ಸರಿಗೆ ಒಂದು ಡ್ರೆಸ್ ತೊಗೊಂಡಿದ್ದೆ. ಅದ್ರದ್ದು ಟಾಪದು ತೋಳು ಕಡಿಮೆ ಆಗಿಬಿಟ್ಟಿತ್ತು, ಸ್ವಲ್ಪ ಉದ್ದು ತೊಗೊಳ್ಳೋಣ, ನಂಗೆ ಚೆನ್ನಾಗಿ ಕಾಣಿಸಲ್ಲ ಅಂದ್ಬಿಟ್ಟು ತೊಗೊಳಕ್ಕೆ ಅಂತ ಹಾಸನಿಗೆ ಹೋಗ್ತಿದ್ದೆ. ಇಲ್ಲಿ ಆಂಜನೇಯನ ದೇವಸ್ಥಾನ ಇದೆಯಲ್ಲ, ಅದ್ರದ್ದೊಂದು ವೀಡಿಯೋ ಮಾಡಿಕೊಂಡು ಹಾಕಿದ್ದೆ. ಅಂದರೆ ನಮ್ಮೂರ ಮೇಲೆ ಆಂಜನೇಯನ ದೇವಸ್ಥಾನ ಸಿಗುತ್ತೆ. ಅದಾದಮೇಲೆ ಅಲ್ಲಿಂದ ನಮ್ಮ ಅತ್ತಿಗೆ ಮನೆಗೆ ಹೋದೆ, ಯಾಕಂದರೆ ಚಾರ್ಜರ್ ಗಾಡಿ ಅಲ್ಲೇ ಇತ್ತು, ಗಾಡಿ ತೊಗೊಂಡು ಹೋಗಬೇಕಾಗಿತ್ತು. ಮತ್ತು ನಮ್ಮ ಅತ್ತಿಗೆಗೆ ಒಂದು ಡ್ರೆಸ್ ತಂದಿದ್ದೆ ಮೈಸೂರಿಂದ. ಇದು ಪ್ರೈಸ್ ಬಂದು ನಿಮಗೆ ಹೇಳ್ತೀನಿ ಇವಾಗ, 600 ರೂಪಾಯಿ. ಇದು 600 ರೂಪಾಯಿ, ಅದು 600 ರೂಪಾಯಿ. ಅದ್ರದ್ದು ವೇಲು ಈ ವಿಡಿಯೋದಲ್ಲಿ ತೋರಿಸಿದ್ದೀನಿ. ಇದ್ರದ್ದು ಡ್ರೆಸ್ಸು ಇದೇನೆ. ನಾಳೆ ವೇರ್ ಮಾಡ್ತೀನಿ, ನಾಳೆನೇ ವೆಡ್ಡಿಂಗ್ ಆ್ಯನಿವರ್ಸರಿ ನಮ್ಮದು. ಇದು ಬಂದು 600 ರೂಪಾಯಿ. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಇನ್ನು ಕೆಳಗಡೆ ಒಂದು ಡ್ರೆಸ್ ಇಟ್ಕೊಂಡಿದ್ದೀನಿ ನೋಡಿ, ಅದನ್ನು ಕೂಡ 600 ರೂಪಾಯಿನೇ. ಅದಾದಮೇಲೆ ನಮ್ಮ ಅತ್ತಿಗೆ ಹಳ್ಸಿಕಾಯಿ ಇರುತ್ತಲ್ಲ, ಅದ್ರದ್ದು ಕಬಾಬ್ ಮಾಡ್ತಾಯಿದ್ರು. ಅದ್ರದ್ದು ಒಂದು ಸ್ವಲ್ಪ ಕ್ಲಿಪ್ ಮಾಡಿಕೊಂಡೆ. ಅದ್ರದ್ದು ಕಬಾಬಿನ ರೆಸಿಪಿ ತೋರಿಸಿಲ್ಲ. ನಾವು ಊರಿಗೆ ಹೋಗಿ ಬರೋಷ್ಟ್ರಲ್ಲಿ, ಅಂದರೆ ಸಿಟಿಗೆ ಹೋಗಿ ಬರೋಷ್ಟ್ರಲ್ಲಿ, ಹಾಸನ್ಗೆ ಹೋಗಿ ಬರೋಷ್ಟ್ರಲ್ಲಿ ಅವರು ಆಲ್ರೆಡಿ ಮಾಡಿದರು. ಇದು ಹಾಸನಿಗೆ ಹೋಗ್ತಾ ಇದ್ದೀನಿ. ಅವ್ರು ನಮ್ಮ ಅತ್ತಿಗೆ ಮನೆಯಿಂದ ಹಾಸನ್ಗೆ ಹೊರಟು ಅಲ್ಲಿ ಸ್ವಲ್ಪ ವೀಡಿಯೋಸ್ ಮಾಡಿಕೊಂಡೆ. ನೈಟ್ ಅಲ್ವಾ, ನೈಟ್ ಚೆನ್ನಾಗಿ ಕಾಣಿಸುತ್ತಲ್ವ, ಅದಕ್ಕಾಗಿ ಒಂಚೂರು ವೀಡಿಯೋ ಮಾಡಿಕೊಂಡೆ. ಅಲ್ಲಿಗೆ ಹೋದರೆ ನಾನು ಒಂದು ಸಲ ಅಂಗಡಿ ನೋಡ್ಕೊಂಡಿದ್ದೆ. ನನಗೆ ಅಷ್ಟೆಲ್ಲ ಹಾಸನಲ್ಲಿ ಓಡಾಡೋ ಅಭ್ಯಾಸ ಇಲ್ಲ, ಹಂಗಾಗಿ ನನಗೆ ಅಂಗಡಿಗಳು ಕೂಡ ಗೊತ್ತಿಲ್ಲ. ಆ ಅಂಗಡಿ ಮರ್ತೇ ಹೋಗ್ಬಿಟ್ಟಿದೆ, ಯಾವ ಅಂಗಡಿ ಅಂತಲೇ ಗೊತ್ತಾಗಲಿಲ್ಲ. ಮಹಾದೇವ ಕಲೆಕ್ಷನ್ಸ್ ಅಂತ ಇರುತ್ತೆ, ಅಲ್ಲಿಗೆ ಹೋಗಬೇಕು, ಮರ್ತೇ ಹೋಯಿತು. ಆಮೇಲೆ ನಾನು ಹೆಂಗೋ ರಾಕಿಯವ್ರಿಗೆ ಯಾವುದೋ ಒಂದು ಬನ್ನಿರಿ, ಇಲ್ಲೇ ಯಾವ್ದಾರೋ ಒಂದು ಸಿಕ್ಕಿದ್ರೆ ನೋಡೋಣ, ಇಷ್ಟೊತ್ತಲ್ಲಿ ಅಂಗಡಿ ತೆಗ್ದಿರಲ್ಲ ಕಣೋ, ಇಲ್ಲಿ ಆಲ್ಮೋಸ್ಟ್ ಹಾಸನ ಸೈಡು ನೈಟ್ ಹೊತ್ತು ಅಂಗಡಿ ಅಷ್ಟೊತ್ತು ತೆಗಿಯಲ್ಲ ಅಂತ ಹೇಳ್ತಾರೆ, ಅದಕ್ಕಾಗಿ ಹಂಗೆ ತೆಗ್ದಿರಲ್ಲ, ಗೊತ್ತಾಗ್ತಿಲ್ವ ಅಡ್ರೆಸ್ಸು ನೋಡು, ಯಾರನ್ನಾರು ಕೇಳು ಅಂತ ಹೇಳ್ತಿದ್ರು. ನಂಗೆ ಗೊತ್ತಾಗಲಿಲ್ಲ, ಹಂಗೂ ಕೇಳಲಿಲ್ಲ. ಯಾವುದೋ ಒಂದು ಅಂಗಡಿ ಸಿಕ್ತು. ಆಮೇಲೆ ಅಲ್ಲಿಗೆ ಹೋದ್ವು. ಅಲ್ಲಿಗೆ ಹೋದ್ಮೇಲೆ ಸ್ವಲ್ಪ ಪೀಸ್ ಒಂದು ಕಟ್ ಮಾಡಿಸ್ಕೊಂಡೆ ಅಷ್ಟೇ. ಅದಾದಮೇಲೆ ನಮಗೆ ಒಂದು ಲಂಗ ದೋಣಿ ಹೊಲಿಸ್ತಾ ಇದ್ವಿ, ನಾನು ಶಾನನ್ ವಾರ್ಗಿತಿ. ಅದ್ರದ್ದು ಲಂಗ ದೋಣಿ ವೇಲು ಕೂಡ ಕೇಳಿದೆ, ಎಷ್ಟಿರ್ಬೋದು ಪ್ರೈಸು ಅಂತ. 500 ರೂಪಾಯಿ, ಸಿಲ್ಕ್ ಆದರೆ 500 ರೂಪಾಯಿ ಆಗುತ್ತೆ, ಮಾಮೂಲಿ ಸೊಳ್ಳೆ ಪರ್ದೆ ಥರ ಇರುತ್ತಲ್ಲ ಅದಾದರೆ ಇನ್ನು 300 ರೂಪಾಯಿ ಆಗುತ್ತೆ ಅಂತ ಹೇಳಿದ್ರು. ಇಲ್ಲೇ ಬಂದೆ ನೋಡಿ, ಎಷ್ಟು ಕಲೆಕ್ಷನ್ಸ್ಗಳಿರುತ್ತೆ ಅಂತ, ಯಾವ್ಯಾವ ಕಲರ್ ಬೇಕು ಏನು. ನಾನು ಸಿಲ್ಕಲ್ಲಿ ತೊಗೊಳ್ಳೋಣ ಅಂತ ಅಂದ್ಕೊಂಡೆ, ಸಿಲ್ಕಲ್ಲಿ ಸಿಕ್ಕಲಿಲ್ಲ ಆ ಕಲರು, ಆ ಕಲರ್ ಕಾಂಬಿನೇಷನ್ ಸಿಕ್ಕಲಿಲ್ಲ. ಹಂಗಾಗಿ ಅದಾದಮೇಲೆ ಸೊಳ್ಳೆ ಪರ್ದೆನೇ ತೊಗೊಂಡೆ, ತುಂಬ ಚೆನ್ನಾಗಿದೆ. ಇನ್ನೂ ಹೊಲ್ಸಕ್ಕೆ ಕೊಟ್ಟಿದ್ದೀನಿ, ರಾಕಿಯವ್ರು ಸ್ವಲ್ಪ ಬ್ಯುಸಿ ಇರೋದ್ರಿಂದ ಇಸ್ಕೊಬರೋಕ್ಕೆ ಹೋಗಿಲ್ಲ, ನಾನು ಆ ಕಡೆ ಸೈಡ್ ಹೋಗಿಲ್ಲ. ಸ್ವಲ್ಪ ನೋಡಿ ಅದ್ರದ್ದೇ ಡ್ರೆಸ್ಸು, ಅದ್ರದ್ದು ತೋಳು ಹುಡುಕ್ತಿದ್ರು, ಸಿಕ್ಕಲಿಲ್ಲ. ಆಮೇಲೆ ಹೆಂಗೋ ಮಾಡಿ ಸಿಕ್ತು ಅದ್ರದ್ದು. ಆದರೆ ಸೊಳ್ಳೆ ಪರ್ದದ್ದು ಸಿಕ್ತಲ್ಲ, ಅದನ್ನೇ ಹೊಲಿಸ್ದೆ.
ವೇಲ್ ಒಂಥರ ಇದ್ರ ಪಿಂಕ್ ಕಲರಲ್ಲ, ಪಿಂಕ್ ವೇಲೆ ಕೊಟ್ಟಿಲ್ಲ ಅವರು, ಈ ಥರ ಟೈಪಲ್ಲೇ ಕೊಟ್ಬಿಟ್ಟವ್ರೆ.
ತುಂಬ ಚೆನ್ನಾಗಿದೆ, ಚೆನ್ನಾಗಿ ಕಾಣಿಸುತ್ತೆ. ಈ ಡ್ರೆಸ್ಸಿನ ವೇಲು ನಾನು ಆಲ್ರೆಡಿ ಫಸ್ಟು ಸ್ಟಾರ್ಟಿಂಗಲ್ಲೇ ವೇಲು ತೋರಿಸಿದ್ದೀನಿ. ಪೂರ್ತಿ ನಾಳೆ ವೇರ್ ಮಾಡಿದ್ಮೇಲೆ, ಅಂದರೆ ವೆಡ್ಡಿಂಗ್ ಆ್ಯನಿವರ್ಸರಿ ವ್ಲಾಗ್ ಮಾಡ್ತೀನಲ್ಲ, ಅದ್ರದ್ದು ಪೂರ್ತಿ ನಾನು ನಿಮಗೆ ಕೊಡ್ತೀನಿ ಯಾವ ಥರ ಕಾಣಿಸ್ತಿದೆ ಅಂತ ಅಂದ್ಬಿಟ್ಟು. ಆಮೇಲೆ ಎಷ್ಟು ಹುಡುಕಿದ್ರು ಸಿಗ್ತಾ ಇರಲಿಲ್ಲ. ಅಣ್ಣ ಹುಡುಕ್ತಾನೆ ಇದ್ದರು, ಅಣ್ಣ ಹುಡುಕಿ ಒಂಚೂರು ನೋಡಿ ಅಂತ. ಅದಾದಮೇಲೆ ಕೊನೆಗೂ ಅದು ಸಿಕ್ತು, ಹಾಕ್ಕೊಂಡೆ. ನಾಳೆ ವೆಡ್ಡಿಂಗ್ ಆ್ಯನಿವರ್ಸರಿ ಮತ್ತು ಓಟು ಕೂಡ ಎರಡೂ ನಾಳೆ ವೀಡಿಯೋ ಮಾಡಿ ಹಾಕ್ತೀನಿ. ಓಟ್ ಹಾಕ್ಬಿಟ್ಟು ಆಮೇಲೆ ವೆಡ್ಡಿಂಗ್ ಆ್ಯನಿವರ್ಸರಿ ವ್ಲಾಗ್ ಮಾಡ್ತೀನಿ.
ನೆಟ್ಟೆಡ್ ಆದರೂ ಸಿಗುತ್ತಾ ನೋಡಿ.
ಆಮೇಲೆ ಡ್ರೆಸ್ನು ವೇರ್ ಮಾಡೋದು ನಾನು ಹೇಗೆ ಕಾಣಿಸ್ತೀನಿ ಅಂತೆಲ್ಲ ಆ ವೀಡಿಯೋಸ್ ಮಾಡ್ತೀನಿ ಕೂಡ.
ಈ ಕಲರ್ ಸಿಗುತ್ತಾ ನೋಡಿ. ನೆಟ್ಟೆಡ್ ಸಿಕ್ಕಿದ್ರೆ ನೆಟ್ಟೆಡ್
ಆಮೇಲೆ ಸಿಕ್ತು ನೋಡಿ, ಅಣ್ಣ ಮೇಲೆ ಹತ್ಬಿಟ್ಟು ಸೊಳ್ಳೆ ಪರ್ದದಲ್ಲೇ ತೊಗೊಳ್ಳಿ ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು ತೋರಿಸ್ತಿದ್ರು. ನಾನು ತಗೋತಾ ಇದ್ದೆ.
ಮ್ಯಾಚ್ ಆಗುತ್ತಾ?
ಅದಾದಮೇಲೆ ಅಲ್ಲಿಂದ ತೊಗೊಂಡ ತಕ್ಷಣ ಆಮೇಲೆ ವಾಪಸ್ ಮನೆಗೆ ಹೋದು.
ಮ್ಯಾಚ್ ಆಗುತ್ತಾ? ಹಾಂ, ಇವ್ರಿಗೆಲ್ಲ
ಅಲ್ಲಿಗೆ ಹೋಗೋ ಟೈಮಲ್ಲಿ ನಾನು ಐಬ್ರೋ ಮಾಡಿಸೋಣ, ಐಬ್ರೋನು ಮಾಡಿಸ್ಬಿಟ್ಟು ಹೊಲಿಯೋಕ್ಕೂ ಇಲ್ಲೇ ಕೊಟ್ಬಿಡೋಣ ಅಂತ ಅಂದ್ಬಿಟ್ಟು ಅಕ್ಕ, ಅಂದರೆ ನಾನು ರೆಗ್ಯುಲರಾಗಿ ಹೋಗೋ ಅಂಗಡಿ ಇವಾಗ ಫುಲ್ ಡೆವಲಪ್ಮೆಂಟ್ ಆಗಿದೆ.
ದುಡ್ಡು ಕೊಡು. ಚೆನ್ನಾಗಲ್ಲ.
ನಾನು ಹಳೆ ವೀಡಿಯೋದಲ್ಲಿ ನೋಡಿ ಈ ಅಂಗಡಿ ಹೇಗಿದೆ ಈಗ ಹೇಗಿದೆ ಅಂತ ಅಂದ್ಬಿಟ್ಟು.
ಹಾಂ
ಆಮೇಲೆ ನಾನು ರಾಖಿಯವ್ರ ಹತ್ರ ದುಡ್ಡು ಇಸ್ಕೊಂಡು ಅದಾದಮೇಲೆ ಅಲ್ಲಿ ಹೋದೆ. ಅಕ್ಕ ಸ್ಟಿಚ್ ಮಾಡ್ತಾಯಿದ್ರು, ಫೋನಲ್ಲಿ ಮಾತ್ಕೊಂಡು ಆಯ್ ಅಂತ ಮಾತಾಡ್ಸಿದ್ರು.
ಅಕ್ಕ,
ಆಮೇಲೆ ಅವ್ರ ಅಕ್ಕನೂ ಅಲ್ಲೇ ಇದ್ದರು.
ವಿಡಿಯೋ ಮಾಡ್ತಾ ಇದ್ದೀನಿ
ಆಮೇಲೆ ಸ್ಟಿಚ್ ಮಾಡಿಸ್ತಾಯಿದ್ರು.
ಯೂಟ್ಯೂಬು.
ಅಕ್ಕ ಯಾವುದೋ ಲಂಗ ಸ್ಟಿಚ್ ಮಾಡ್ತಾಯಿದ್ರು. ಆಮೇಲೆ ಅಕ್ಕ ನನಗೆ ಇದು ತೋಳು ಹೊಲ್ಕೊಡಿ, ಯಾವಾಗ ಕೊಡ್ತೀನಿ, ಬೆಳಗ್ಗೆ ಕೊಡ್ತೀನಿ ಕಣೋ, ಬೆಳಗ್ಗೆ ಬಾರೋ, ಇವಾಗ ಆಗಲ್ಲ, ನಾನು ಬೇರೆ ಸ್ಟಿಚ್ ಅರ್ಜೆಂಟ್ ಮಾಡ್ತಾಯಿದ್ದೀನಿ ಅಂತ ಹೇಳಿದ್ರು.
ಹೊಟ್ಟೆ ಹೊರ್ದ್ಬಿಡ್ತು ಕನಕ. ನನ್ನ ಫ್ರೆಂಡಿಗೆ ಪೇಮೆಂಟ್ ಆಯಿತು, ಐತೈತೆ. ಫಸ್ಟ್ ಪೇಮೆಂಟೇ 7,000.
ಆಮೇಲೆ ಸರಿ ಆಯಿತು ಅಕ್ಕ ಅಂದೆ.
ಅಕ್ಕ, ಯೂಟ್ಯೂಬ್ದು ಏನು ಅಕ್ಕ, ಏನು ಹೇಳಿಲ್ವಲ್ಲಕ್ಕ ನೀವು?
ಇವ್ರು ಹೋಗಿ ಇಸ್ಕೊಂಡೇ ಬರೋಕ್ಕಾಗಿಲ್ಲ, ಇಸ್ಕೊಂಡೇ ಬಂದಿಲ್ಲ. ನೋಡಿ ಇವಾಗ ಅಂಗಡಿ ಎಷ್ಟು ಡೆವಲಪ್ಮೆಂಟ್ ಮಾಡಿದ್ದಾರೆ.
ಹೋಯ್ತಾ ಪವಿತ್ರಕ್ಕ?
ನಾನು ಹಳೆ ವಿಡಿಯೋಸ್ ಯಾರು ನೋಡಿದರೆ ಗ್ಯಾರಂಟಿ ಅಂಗಡಿ ಕಂಡುಹಿಡಿತೀರಾ. ಅದಾದಮೇಲೆ ಐಬ್ರೋ ಮಾಡಿಸೋಣ ಅಂತ ಅಂದ್ಬಿಟ್ಟು ಅಮ್ಮನ ಮಾತಾಡಿಸ್ಕೊಂಡು, ಅವ್ರನ್ನ ಯಾವಾಗಲೂ ಮಾತಾಡಿಸ್ತೀನಿ.
ಬೇಡ, ನಿನ್ನ ವಿಡಿಯೋ ಮಾಡಲ್ಲ, ಚಡ್ಡಿ ಬೇರೆ ಹಾಕಿಲ್ಲ ನೀನು.
ಐಬ್ರೋ ಮಾಡಿಸ್ಕೊಂಡು ಅಲ್ಲಿಂದ ನೋಡಿ ಇದೆ ಅಲ್ಲಿ ಫುಲ್ ತೋಳು ನೋಡಿ ಅದೇ ಕಲರ್ ಪ್ಯಾಟ್ರನಲ್ಲಿ ಸೊಳ್ಳೆ ಪರ್ದದಲ್ಲಿ ಸಿಕ್ತು. ನನಗೆ ಅಷ್ಟು ಇಷ್ಟ ಆಗಲ್ಲ ಸೊಳ್ಳೆ ಪರ್ದ, ಆದರೂ ಚೆನ್ನಾಗಿ ಕಾಣಿಸುತ್ತೆ, ತುಂಬ ಒಂಥರ ಬೇರೆ ಲೆವೆಲಲ್ಲೇ ಕಾಣಿಸುತ್ತೆ ಅಂದ್ಬಿಟ್ಟು ಓಕೆ ಅಂದ್ಬಿಟ್ಟು ಅತ್ತಾಗೆ ತೊಗೊಂಡೆ. ತೊಗೊಬಿಟ್ಟು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. Thank you so much, bye.
ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. Thank you so much. ನೀವು ದಯವಿಟ್ಟು ಪ್ಲೀಸ್ ಸಪೋರ್ಟ್ ಮಾಡಿ ನನ್ನ ವೀಡಿಯೋಸ್ಗಳಿಗೆ. ನಾನು ಇಷ್ಟು ಶಾಪಿಂಗ್ ಮಾಡಿದೆ. ಮೈಸೂರಲ್ಲಿ ಒಂದು ಸಲ ಹೋದ್ಮೇಲೆ ವಿಸಿಟ್ ಮಾಡಿ, ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಡ್ರೆಸ್ಗಳಾಗಿರ್ಬೋದು ಕಡಿಮೆ ರೇಟಲ್ಲಿ ಎಲ್ಲ ಸಿಗುತ್ತೆ. ಡೈಲಿ ವೇರ್ಗಳು ಸೀರೆನೂ ಆಗಿರ್ಬೋದು, ಅದು ಕಡಿಮೆಲಿ ಸಿಗುತ್ತೆ. ಡೈಲಿ ವೇರ್ ಡ್ರೆಸ್ಗಳು ಕೂಡ ಕಡಿಮೆಲಿ ಸಿಗುತ್ತೆ. Thank you so much, bye.